ಆಗಸ್ಟ್ ಹದಿನೇಳರಂದು ಕುತ್ತಾರು ಯುವಕ ಮಂಡಲದ ಸಭಾಂಗಣದಲ್ಲಿ ನಡೆಯಲಿರುವ ಕುತ್ತಾರು ಮುದ್ದುಕೃಷ್ಣ ಉತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಸಮಾರಂಭ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ನೆರವೇರಿತು. ಶ್ರೀ ದೇವರಿಗೆ ಪೂಜೆ ಸಲ್ಲಿಸಿ ಪ್ರಾರ್ಥಿಸಿದ ಬಳಿಕ ನಡೆದಂತಹ ಕಾರ್ಯಕ್ರಮದಲ್ಲಿ ಆಲ್ವಾಸ್ ಸ್ವೀಟ್ಸ್ ಮಾಲಕರು ನರಿಂಗಾನ ಕಮಲಾ ಸಮಿತಿಯ ಸಂಚಾಲಕರಾದ ಶ್ರೀ ಗಿರೀಶ್ ಆಲ್ವಾ ಮೋರ್ಲಾ ಇವರು ಪತ್ರಿಕೆ ಬಿಡುಗಡೆಗೊಳಿಸಿ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಅತಿಥಿಗಳಾದ ಶ್ರೀಮತಿ ಧನಲಕ್ಷ್ಮಿ ಗಟ್ಟಿ ಹಾಗೂ ಸುರೇಶ್ ಆಚಾರ್ಯ ದೇರಳಕಟ್ಟೆಯವರು ಶುಭ ಹಾರೈಸಿದರು. ಪ್ರಧಾನ ಸಂಚಾಲಕರಾದ ಜೀವನ್ ಕೆಪಿ ಮಾಡೂರು, ಗೌರವ ಸಲಹೆಗಾರರಾದ ಹರೀಶ್ ಕುಮಾರ್ ಬಿಎಂ, ಕಾರ್ಯದರ್ಶಿ ವಸಂತ್ ರೈ, ಮಹಿಳಾ ಸಮಿತಿ ಅಧ್ಯಕ್ಷರಾದ ಶ್ರೀಮತಿ ಕುಸುಮಾ ಉಡುಪ, ಉಪಾಧ್ಯಕ್ಷರಾದ ಅನುಪಮ ಬಬ್ಬುಕಟ್ಟೆ, ಮಹಿಳಾ ಘಟಕ ಕಾರ್ಯದರ್ಶಿ ಶಶಿಕಲಾ ಕುತ್ತಾರ್ ಹಾಗೂ ಪದಾಧಿಕಾರಿಗಳಾದ ಪ್ರತಿಮಾ ಹೆಬ್ಬಾರ್, ರವಿಕುಮಾರ್ ಕೋಡಿ, ಸೌಮ್ಯ ಮೋಹನ್, ಕಿಶೋರ್ ಕುಮಾರ್ ಕುತ್ತಾರ್, ವಿವೇಕ್ ಕೊನಾಜೆ, ವಿದೂಷಿ ನಯನ ಉಪಸ್ಥಿತರಿದ್ದರು. ಮುದ್ದುಕೃಷ್ಣ ಉತ್ಸವ ಸಮಿತಿ ಅಧ್ಯಕ್ಷರಾದ ಮೋಹನ್ ಶಿರ್ಲಾಲ್ ಪ್ರಸ್ತಾವನೆಗೈದರು. ಪ್ರತಿಮಾ ಹೆಬ್ಬಾರ ಪ್ರಾರ್ಥಿಸಿದ್ರು. ಕಾರ್ಯದರ್ಶಿ ವಸಂತ್ ರೈ ಅವರು ವಂದಿಸಿದ್ರು. ಇನ್ನು ಕೋಶಾಧಿಕಾರಿಗಳಾದ ವಸಂತ್ ಕೋಡಿ ಅವರು ಸ್ವಾಗತಿಸಿ ಕಾರ್ಯಕ್ರಮವನ್ನ ನಿರೂಪಿಸಿದ್ರು.
ಮುದ್ದು ಕೃಷ್ಣ ಉತ್ಸವ ಸಮಿತಿ ಕುತ್ತಾರ್ ಮುಕ್ಲ ಒಂಜಿ ವತಿಡ್ದ್ ವಿಶೇಷವಾದ ಆ ಜನ್ಮಾಷ್ಟಮಿದ ಒಂಜಿ ಪ್ರಯುಕ್ತವಾದ ಮುದ್ದು ಕೃಷ್ಣ ಆ ಒಂಜಿ ಕಾರ್ಯಕ್ರಮ ಮನ್ಪೊಡು ಚಿತ್ರ ಒಂಜಿ ತೀರ್ಮಾನ. ಅದೇ ಅಪಗಂಡ ವರ್ಷ ಪ್ರತಿ ಮಂತೊಂದು ಬರಂದುಲ್ಲ ರವಿ ಪ್ರಕಾರವಾದ ಈ ವರ್ಷಲ ಅಪ್ಪೆನ ಒಂಜಿ ಸಾನ್ನಿಧ್ಯಡು ಪ್ರಾರ್ಥನೆಯನ್ನು ಮಂತೊಂದು ಐದು ಬೊಕ್ಕ ಆ ಕಾಕಾಜಿನ ಕೊರ್ಪಿನಿ ಚಿತ್ರ ಒಂಜಿ ತೀರ್ಮಾನ. ಅಂಚಾದ ಪುನಗ ಒಂಜಿ ಕಾರ್ಯಕ್ರಮ ಮನ್ಪೊಡು ಒಂದಂಡ ಇಂಚನೆ ಮನ್ಪೆರೆ ಸಾಧ್ಯ ಐಟ್ ಜನಕ್ಲ ಸಹಕಾರ ಮಾತ ಬೋಡು ಒಂದು ಶಾಸ್ತ್ರ ವಿಚಾರ ಉಂಟು. ಅಂಚಾದ ಪುನಗ ತನು ಮನ ಧನ ಸಹಾಯ ಆವಡು ಅಂಚನೆ ಆ ಕಾರ್ಯಕ್ರಮ ಇಡ್ಡ ರೀತಿಯ ಪೊರ್ಲುಡು ಆವಡು ಅಂದಾಂಡ ದೇವರನ ಅನುಗ್ರಹ ಅಲ್ಲ ಬೋಡು. ಅಂಚಾದ ಪುನಗ ಮಾತೆರ್ಲ ಸೇರೊಂದು ಭಕ್ತಿಡಪ್ಪನ ಸಾನ್ನಿಧ್ಯೋಡು ಭಕ್ತಿ ಚಿತ್ರ ಪ್ರಾರ್ಥನೆ ಆಪನ ಚಿತ್ರ ಕಾರ್ಯಕ್ರಮ ಪೊರ್ಲುಡು ನೆರವೇರಿಸಾದ ಕೊರಡು ಉಪ್ಪುನ ಚಿತ್ರ ಇಂಚಿತ್ರ ವಿಷಗಳಿಗೆ ಇತ್ರ ನಡಲ ಐನುಪೂರ ತಟ್ಟಬಾರ ಬಂತು ಕೊರಡು ಚಿತ್ರ ಉದ್ದೇಶದ ಒಂದು ಅಪ್ಪನ ದಿವ್ಯ ಸಾನ್ನಿಧ್ಯೋಡು ಭಕ್ತಿ ಚಿತ್ರ ಪ್ರಾರ್ಥನೆ ದೇವಿ ಆತ್ಯರಕ್ಲಿ ಮಾತಿರಗ್ಲ ದೇವರು ಆಯುರಾರೋಗ್ಯ ಐಶ್ವರ್ಯ ಮಾತ ಅನುಗ್ರಹ ಮಂತು ಕೊರದು ಬರ್ಪಿನ ಚಿತ್ರ ಸಮಸ್ತ ದುರಿತಲು ನಿವಾರಣೆ ಮಂತು ಕೊರದು ಅಕ್ಲಾಕ್ಲ ಕುಟುಂಬ ಸಂಸಾರ ಜೀವನ ಸುಖಮಯ ಜೀವನ ಕರ್ತವ್ಯ ಮನ್ಪುನ ಚಿತ್ರ ಯೋಗ ಭಾಗ್ಯ ಶಕ್ತಿ ಸಾಮರ್ಥ್ಯ ಮಾತ ಅನುಗ್ರಹ ಮಂತು ಕೊರದು ಮಾತೆಲ್ಲ ಸೇರೊಂದು ಮನ್ಪುನ ಚಿತ್ರ ಆ ಮಾತೆಲ್ಲ ಸೇರೊಂದು ಒಟ್ಟಾದಿತ್ತದು ಆ ಕಾರ್ಯಕ್ರಮ ಮನ್ಪುನ ಚಿತ್ರ ಯೋಗ ಭಾಗ್ಯನ ಅನುಗ್ರಹ ಮಂತು ಕೊರದು ಮಾತೆಲ್ಲ ಕಾತ್ ರಕ್ಷಣೆ ಮಂತ್ರಡ ಪಾತ್ರ ಮುಟ್ಟದ ಬಿಡಲೆ ಮಾತು. ನಮೋ ಮಹದ್ಭ್ಯೋ ನಮಃ ಕುಡ್ಬೆ ನಮೋ ಮಹದ್ಭ್ಯೋ ನಮಃ ಅರ್ಪಗೇಭ್ಯೋ ನಮೋ ಇವದ್ಭ್ಯೋ ನಮಃ ಜನೇಭ್ಯಃ ಪ್ರಜಾಮದೇವ ಶಂಕಮಾಂ ಶಂಶಮಾನ್ ದೇವಾಃ ಸರ್ವೇಭ್ಯೋ ದೇವೇಭ್ಯೋ ನಮಃ ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ.
ಸನ್ನಿಧಿಯಲ್ಲಿ ನಮ್ಮ ಮುದ್ದು ಕೃಷ್ಣ ತೃತೀಯ ವರ್ಷದ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆಯ ಕಾರ್ಯಕ್ರಮವನ್ನು ನಾವು ಇವತ್ತು ನೆರವೇರಿಸ್ತಾ ಇದ್ದೇವೆ. ನಮ್ಮೆಲ್ಲ ಅತಿಥಿಗಳೆಲ್ಲ ಬಂದಿದ್ದಾರೆ. ಈಗ ಪ್ರಾರಂಭದಲ್ಲಿ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಪ್ರಾರ್ಥನೆಯೊಂದಿಗೆ ಶ್ರೀ ಪ್ರತಿಮಾ ಟೀಚರ್ ಈಗ ಪ್ರಾರ್ಥನೆ ಮಾಡಲಿಕ್ಕೆ ಕೇಳಿ.
ನಿರಾಕಾರಮೇಕಂ ನಿರಾನಂದಮಾನಂದ ಮದ್ವೈತಪೂರ್ಣಂ ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೀಹಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ ಪರಬ್ರಹ್ಮರೂಪಂ ಗಣೇಶಂ ಭಜೇಮ.
ಇವರಿಗೆ ಧನ್ಯವಾದಗಳು. ಮುಖ್ಯವಾಗಿ ನಾವು ಮುದ್ದು ಕೃಷ್ಣ ಮೂರನೇ ವರ್ಷದ ಕಾರ್ಯಕ್ರಮವನ್ನು ಈಗ ನಡೆಸ್ತಾ ಇದ್ದೇವೆ. ಕಳೆದ ಎರಡು ವರ್ಷಗಳಿಂದ ಅದರ ಬಗ್ಗೆ ನಮ್ಮ ಅಧ್ಯಕ್ಷರು ಅದರ ಬಗ್ಗೆ ವಿವರಣೆ ನೀಡಲಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ಬಹಳ ನಾವು ಇಲ್ಲಿ ಈ ದೇವಸ್ಥಾನದ ಸನ್ನಿಧಿಯಲ್ಲಿ ನಡೆಸಿದ್ದೆವು. ಬಹಳ ಉತ್ತಮ ಪ್ರತಿಕ್ರಿಯೆ ಬಂತು. ಹಲವಾರು ಮಕ್ಕಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಇಲ್ಲಿಂದ ಬಹುಮಾನ ತಗೊಂಡು ಹೋಗಿದ್ದಾರೆ. ಬಹಳಷ್ಟು ಜನ ಇದನ್ನು ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ಗೌರವ ಸೂಚಿಸಿ ಎಲ್ಲರೂ ಕೂಡ ಹೆಮ್ಮೆ ಪಟ್ಟಿದ್ದಾರೆ. ಒಳ್ಳೆಯ ಉತ್ತಮ ಕಾರ್ಯಕ್ರಮವನ್ನು ನಾವು ನೀಡಿದ್ದೇವೆ. ಈ ಸಲ ಈ ಸಲ ಕೂಡ ಈ ದೇವರ ಆಶೀರ್ವಾದದಿಂದ ನಾವು ಯಶಸ್ವಿಯಾಗಿ ನಡೆಸುತ್ತೇವೆ ಅಂತ ಹೇಳಿ ನಾವು ವಿಶ್ವಾಸವಿದೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮಗೆ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಲು ನಾವು ಕೇಳಿಕೊಂಡಾಗ ನಮ್ಮ ಆತ್ಮೀಯರು, ಬಹಳ ಆತ್ಮೀಯರು, ಉದ್ಯಮಿಗಳು, ನಮ್ಮ ಎಲ್ಲ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಮಗೆ ನಮಗೆಲ್ಲ ಪ್ರೋತ್ಸಾಹ ನೀಡುತ್ತಿರುವ ನಮ್ಮ ಆತ್ಮೀಯರಾದ ನಮ್ಮ ನೆರೆಕರೆಯವರಾದ ಶ್ರೀಯುತ ಗಿರೀಶ್ ಆಳ್ವರು ಉದ್ಯಮಿಗಳು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಹಾಗೆ ನಮ್ಮೊಂದಿಗೆ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ, ಮಾಜಿ ಜಿಲ್ಲಾ ಪಂಚಾಯತ್ ಮೈನಲ್ಲ, ಎಲ್ಲ ಕಾರ್ಯಕ್ರಮಗಳು, ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು, ಸಾಮಾಜಿಕ ಕಾರ್ಯಕ್ರಮ ಇರ್ಬೋದು,
ನಿಂದ ರಾಜ್ಯದ
ರಾಜ್ಯ ಎಲ್ಲಿಯ ಪೋಸ್ಟ್ ಯಾವ
ಯಾವುದೇ ಕಾರ್ಯಕ್ರಮ ಇರ್ಬೋದು, ಸಕ್ರಿಯವಾಗಿ ಭಾಗವಹಿಸಿ ನಮ್ಮನ್ನು ಹುರಿದುಂಬಿಸಿ ಎಲ್ಲ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ನೀಡುತ್ತಿರುವ ನಮ್ಮವರೇ ನಮ್ಮ ಧನಲಕ್ಷ್ಮಿ ಅಕ್ಕ ಆಗಮಿಸಿದ್ದಾರೆ.
ನಮ್ಮ ಗೌರವ ಸಲಹೆಗಾರ
ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಹಾಗೆ ಇನ್ನೋರ್ವರು ನಮ್ಮ ಆತ್ಮೀಯರು ಶ್ರೀ ಸುರೇಶ್ ಆಚಾರ್ಯ, ನಿಮಗೆಲ್ಲರಿಗೂ ಪರಿಚಯದವರೇ, ಇಲ್ಲಿಯವರೇ, ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಹಾಗೆ ನಮ್ಮ ವೇದಿಕೆಯಲ್ಲಿ ನಮ್ಮ ಅಧ್ಯಕ್ಷರಾದ ಮೋಹನ್ ಶಿರ್ಲಾಲ್ ಇದ್ದಾರೆ, ಅವರು ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಹಾಗೆ ನಮ್ಮ ಮುದ್ದು ಕೃಷ್ಣ ಸಮಿತಿಯ ಸಂಚಾಲಕರಾದ ನಮ್ಮ ಜೀವನ್ ಕುಮಾರ್ ಮಾಡೂರು ಅವರಿದ್ದಾರೆ, ಅವರಿಗೂ ಕೂಡ ಆತ್ಮೀಯ ಸ್ವಾಗತ. ಹಾಗೆ ನಮ್ಮ ಕುಸುಮಾ ಮೇಡಮ್ ಅವರಿದ್ದಾರೆ, ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಹಾಗೆ ಅನುಪಮಾ ಮೇಡಮ್ ಅವರಿದ್ದಾರೆ, ಅವರಿಗೂ ಕೂಡ ಆತ್ಮೀಯ ಸ್ವಾಗತ. ಹಾಗೆ ನಮ್ಮ ಮುಂದುಗಡೆಯಲ್ಲಿ ಎಲ್ಲ ನಮ್ಮ
ಎಲ್ಲ ಗೆಸ್ಟ್ಗಳು,
ಪದಾಧಿಕಾರಿಗಳು
ಆತ್ಮೀಯರು, ನಮ್ಮ ಪದಾಧಿಕಾರಿಗಳು ಎಲ್ಲರೂ ಕೂಡ ಇದ್ದಾರೆ. ಅವರಿಗೆ ನಮ್ಮ ಮುಖ್ಯವಾಗಿ ನಮ್ಮ
ಹರೀಶ್ ಸಲಹೆಗಾರ
ಹರೀಶ್ ಕುಮಾರ್
ಮುಖ್ಯೋಪಾಧ್ಯಾಯರು, ಉಚ್ಚಿಲ ಉಂಡೆ ಶಾಲೆಯ ಮುಖ್ಯೋಪಾಧ್ಯಾಯರು ಕೂಡ ನಮ್ಮೊಂದಿಗಿದ್ದಾರೆ.
ಮೋಹನ್
ಹಾಂ
ಹಾಗೆ ನಮ್ಮ ರತ್ನ ಆಟು, ನಮ್ಮ
ಸಲಹೆಗಾರರ ಅರೇನು ಕುಲ್ಲವನು
ಹಾಂ ಬರ್ಪುಜಿ
ರತ್ನ
ಕುಲ್ಲುದಾನೆ
ಗೌರವ ಸಲಹೆಗಾರ ಬರೋದು
ಸೌಮ್ಯ ಮೋಹನ್ ರವರು, ಹಾಗೆ
ಸಲಹೆಗಾರರು.
ಹ್ಞೂ ಬಲೆ
ನಮ್ಮ ಶಶಿಕಲಾ ಮೇಡಮ್, ಮತ್ತೆ ಕಿಶೋರ್, ಮತ್ತೆ ಆಗಮಿಸಿದ್ದಾರೆ. ನಮ್ಮ ಕಾರ್ಯಕ್ರಮಕ್ಕೆ ನಾವು ಚಿಕ್ಕ ಪುಟ್ಟ ಒಂದು ಕಾರ್ಯ ನಿಮಿಷದ ಒಂದು ಕಾರ್ಯಕ್ರಮವನ್ನು ನಾವು ಮುಗಿಸ್ತಾ ಇದ್ದೇವೆ.
ಮಾರ್ಚ್
ಹಾಗೆ ಎಲ್ಲರನ್ನು ಮಗದೊಮ್ಮೆ ಎಲ್ಲರನ್ನು ಸ್ವಾಗತಿಸಿ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಈಗ ಮುಖ್ಯವಾಗಿ ನಮ್ಮ ಅಧ್ಯಕ್ಷರ ಒಂದು ಎರಡು ಮಾತುಗಳನ್ನು.
ರಾಜರಾಜೇಶ್ವರ ದೇವರೇ ಅಂಚನೆ ಈ ವೇದಿಕೆ ಉಪಸ್ಥಿತರಿಪ್ಪುನ ಎಂಕಲ್ನ ಮಾತೆರ್ನ ಬಹುಶಃ ಹಿರಿಯರು, ಸಮಾಜ ಸೇವಕರು, ಧಾರ್ಮಿಕ ಮುಖಂಡರು ನಮ್ಮ ಮೋರ್ಲದಲ್ಪ ನಡಪುನಂಚಿತ್ನ ನರಿಂಗನ ಕಂಬಳ ಸಮಿತಿದ ಸಂಚಾಲಕರಾದ ಮಸ್ತ್ ಪುಗರ್ತೆ ಪಡೆಯಿನಂಚಿತ್ನ ಗಿರೀಶ್ ಆಳ್ವ ಮೋರ್ಲ ಮೇರ್ ನಮ್ಮೊಟ್ಟಿಗೆ ಅಂಚನೆ ಎಂಕಲ್ನ ಧನು ಅಕ್ಕ ಆರು ಎಂಗ್ಲ ಕಾರ್ಯಕ್ರಮ ಓಲೇಜಿ ಬಹುಶಃ ಹೂವು ಕಾರ್ಯಕ್ರಮ ಇತ್ತಲ್ಲ ಆರಡೆ ಎಂಕ್ಲು ಪಾತ್ರೊಂದು ಪತ್ತೊಂದು ಏನೋ ವಿಚಾರ ಚರ್ಚೆ ಮಲ್ತೊಂದು ಇಪ್ಪುನಕ್ಲು. ಅಂಚೆ ಧನಲಕ್ಷ್ಮಿ ಅಕ್ಕ, ಸುರೇಶ್ ಅಣ್ಣೆ ಒವ್ವೇ ಕಾರ್ಯಕ್ರಮ ದೇವಸ್ಥಾನ ಇತ್ತು ಸುರೇಶ್ ಅಣ್ಣ ಒಂಜಿ ವಾಯ್ಸ್ ಉಂಡು ಲೆಕ್ಕ ಬಹುಶಃ ಸಂಘಟಕ ಒಂಜಿ ಅತ್ಯುತ್ತಮ ಸಂಘಟಕರು. ಅಂಚನೆ ಎಂಕಲ್ನ ಹರೀಶ್ ಕುಮಾರ್ ಸರ್ ಒಂಜಿ ಶಾಲೆದ ಮುಖ್ಯೋಪಾಧ್ಯಾಯರ ಒಟ್ಟಿಗೆ ಇಡೀ ಜಿಲ್ಲೆಡು ಒಂಜಿ ಸಾಂಸ್ಕೃತಿಕ ರಂಗೋಡು ನಾಟಕ ರಂಗೋಡು ಗುರುತಿಸಿಯಾರು ಎಡ್ಡೆ ಕಲಾವಿದರು. ಅಂಚನೆ ನನ್ನ ಬಲಗೈ ಈ ಜೀವನ್ ಶೆಟ್ಟಿ ಮಾಡು ಸಂಚಾಲಕರು ಉಸ್ತುವಾರಿ ಚೇತೊಂದಾನ ಬುಕ್ಕ ನಮ್ಮ ತಡೆ ಬರೋದು ಆತು ವ್ಯವಸ್ಥೆ ಮಲ್ಪುನ ಜೀವನ್. ಮಹಿಳಾ ಸಮಿತಿದ ಕುಸುಮಕ್ಕ ಬಹುಶಃ ಸಾಂಸ್ಕೃತಿಕ ವಿಚಾರಧಾರೆ ಬಗ್ಗೆ ಪಾತ್ರ ಆರೆಡ ಏನು ಪ್ರತಿಯೊಂದು ವಿಚಾರ ಚರ್ಚೆ ಮಲ್ಪನಾಗಿರ್ತಾರೆ. ಅನುಪಮ ಮಕ್ಕಳಿಗೆ ಹೊಸ ಟೀಚರ್ ಅಂಗನವಾಡಿದ ಮಂಗಳೂರು ಘಟಕದ ವಲಯದ ಸೂಪರ್ವೈಸರ್ ಅದು ಮೇಲ್ವಿಚಾರಕರಾದ ಕೆಲಸ ಮಾಡ್ತಾರೆ. ಬಹುಶಃ ಅನೇಕ ಸಂಘಟನೆಗಳು ಆರೊಟ್ಟಿಗೆ ಮಲ್ತಿ ಬೇಲೆ ಬೆಂದಿನಾರ್ಲ ಐನೊಟ್ಟಿಗೆ ಎದುರಿದ್ದಂಗೆ ಮಾತಾಡ್ಲಂಗಿಲ್ಲ ಬಿನ್ನೆರೆ ನಿಕ್ಲ ಅಲ್ಪ ಕುಲ್ಲುದರ ನಿಕ್ಲ ಏರ್ಲ ಪಂಡ ವೇದಿಕೆ ಸಂಪ್ರದಾಯದ ಪ್ರಕರಣ ಮಾಡ್ತಾರೆ ಯಾರು ನಿಕ್ಲ ಮಾತಾಡ ನಮ್ಮ ಎದುರ್ಕೊಂಡು Channel Nine ದಾಖಲು ನಮ್ಮೊಟ್ಟಿಗೆ ಎಲ್ಲ ನೇರ ಪ್ರಸಾರ ಮಾಡ್ತಾರೆ. ಇನ್ನಿತ ನಮ್ಮ ವಿಶೇಷ ಕಾರ್ಯಕ್ರಮ ಬಂದು ನಮ್ಮ ಆಮಂತ್ರಣ ಪತ್ರಿಕೆ ಬಿಡುಗಡೆದ ಕಾರ್ಯಕ್ರಮ. ಆಮಂತ್ರಣ ಪತ್ರಿಕೆ ಒಟ್ಟಿಗೆ ನಾವು ಮಾತೆಲ್ಲ ಒಟ್ಟಿಗೆ ಉಲ್ಲ ನಮ್ಮ ಮಾತೆಲ್ಲ ಸೇರೊಂದು ಕಾರ್ಯಕ್ರಮ ಮಲ್ತೊಂದು ಉಲ್ಲ ಮನ್ಪುನ ನಾವು ಒಂಜಿ ನಂಗೆ ಒಗ್ಗಟ್ಟು ಬೋಡಿತ್ತು. ಬಹುಶಃ ಆ ರೀತಿ ನಮ್ಮ ಮಾತೆಲ್ಲ ಸೇರೊಂದ ಇಲ್ಲಿ ಮಾತೆಲ್ಲ ಸುರುತಾದ ಸ್ವಾಗತ ಮಲ್ತೊಂದು ಮೂಜನೇ ವರ್ಷದ ಕಾರ್ಯಕ್ರಮ ನಮ್ಮಲ್ಲ ಮುದ್ದುಕೃಷ್ಣ ಕಾರ್ಯಕ್ರಮನ ಮಲ್ಪೋಡು ಒಂದೊಂದು ಪ್ರಸ್ತಾಪನೆಯನ್ನ ಬಾರಿ ಪಂಡ ಎರಡು ಸಾವಿರದ ಆರು ಯಾನು ಉತ್ತರ ಕನ್ನಡ ಜಿಲ್ಲೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸೂಪರ್ವೈಸರ್ ಆದಿಪ್ಪುನ ಸಮಯಡು ಅಲ್ಪ ಸಾರ್ವಜನಿಕವಾದ ಆರಂಭ ಮಲ್ತಿನ ನೆನಪು ಒಂಜಿ. ಬಹುಶಃ ಇನ್ಯಾವು ಕೆಲವು ವರ್ಷ ಆ ಒಂದು ಕಾರ್ಯಕ್ರಮ ಆ ಒಂದು ನಿರಂತರವಾದ ನಡತೊಂದು ಒವ್ವೇ ಒಂಜಿ ಉತ್ತರ ಕನ್ನಡ ಜಿಲ್ಲೆ ಇಜ್ಜಂಡು ಅವು ಬಿತ್ತಬಾರ್ದು ಅಲ್ಪ ಇತ್ತೆ ಬುಳೆಯೊಂದುಂಡು. ಐತ ಅನುಭವದ ಮಿತ್ತಿ ಎಂಕ್ಲು ಬೇತೆ ಬೇತೆ ಉದ್ಯೋಗದ ಮಿತ್ತಿ ಮೇಕ್ ಬಂದಾಗ ನಂಗೆ ಮೂಲ ಒಂಜಿ ಕಾರ್ಯಕ್ರಮ ಮಲ್ಪೊಡು ಬಂದ ಈಗ ಮಾತ್ರ ಸಹಕಾರ ಕೊರಿಯರು ಬಟ್ ಈಗ ಸೇರೊಂದು ಕಾರ್ಯಕ್ರಮ ಮಲ್ತದ. ಬಹುಶಃ ದೇವರ ದಯವಿಟ್ಟು ನಿರಂತರವಾದ ಬಾರಿ ಪೊರ್ಲುಡ ಒಂದು ನಿಕ್ಲ ಮಾತೆಲ್ಲ ಸಹಕಾರ. ಈ ವರ್ಷದ ಕಾರ್ಯಕ್ರಮ ಮಲ್ಪುವ ಈ ಕಾರ್ಯಕ್ರಮಗಳು ನಿಕ್ಲು ಮಾತೆಲ್ಲ ಕೈ ಜೋಡಿಸೋಳು. ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಬೊಕ್ಕ ಐನ ಬಗ್ಗೆ ವಿಸ್ತಾರವಾದ ಪಂಡುಲ್ಲ. ನಿಕ್ಲ ಸಹಕಾರ ಬೋಡು. ಹದಿನೇಳು ತಾರೀಕು ಆಗಸ್ಟ್ ಹದಿನೇಳು ತಾರೀಕು ದಾನಿ ಕಾಂಡೆ ಎಣ್ಮ ಗಂಟೆ ಹಿಡಿದು ಸೂರ್ಯನ ಕಾರ್ಯಕ್ರಮ ರಾತ್ರಿ ಎಣ್ಮ ಗಂಟೆ ಮುಟ್ಟ ಇರ್ತಾರೆ. ಅವು ಪಂಡ ಸುರುಗೆ ಯಶೋಧ ಕೃಷ್ಣ ಕಾರ್ಯಕ್ರಮ, ಮುದ್ದು ಕೃಷ್ಣ, ಪುಟಾಣಿ ಕೃಷ್ಣ, ಬಾಲಕೃಷ್ಣ, ಆಯ್ತು ರಾಧಾಕೃಷ್ಣ ಕಾರ್ಯಕ್ರಮ ಇನ್ನು ಮಾತ್ರ ನಿರಂತರವಾದ ನಡೆದು ಇಪ್ಪುನಾಗ ಮಧ್ಯಾಹ್ನದ ಬಿಟ್ಟು ಬಂದು ಬತ್ತಿನಗಳ ಇಂಜಿನ ಇತ್ತು ಬಂದು ವನಸ್ಸ ಕಾರ್ಯ ಕೊರ್ಪಣ ಒಂಜಿ ವ್ಯವಸ್ಥೆ ಮಾಡ್ತದ. ಇದಕ್ಕೆ ಮಾತೆಲ್ಲ ಪಾಲ್ ಪಡೆಯೋಡು ಒಂಜಿ ಪೊರ್ಲುದ ಲೇಸನ ಪೊರ್ಲು ಮಲ್ತದು ಆ ದೇವರನ್ನ ಕೃಪೆಗೆ ನಾವು ಪಾತ್ರವಾರ್ದು ವಿನಯತೆ ಮಲ್ತೊಂದು ನಿಕ್ಲೆ ನನೋರ ಇದಕ್ಕೊಂದು ಅಂಚನೆ ಎಂಗ್ಲ ಅತಿಥಿಗಳು ಬರ್ತೀರಿ. ಬಹುಶಃ ನಿಗ್ಲು ಮತ್ತೆ ಇಪ್ಪುನ ಆ ವೇದಿಕೆ ಒಂಜಿ ತೂಕ ಜಾಸ್ತಿ ಆಪುಂಡು. ಮಾತಿರ್ಲ ಇನ್ನು ಇತ್ತಿನಕ್ಲು ಬಹುಶಃ ಒಂಥರ ನಂಗೆ ಕಾನ್ಫಿಡೆನ್ಸ್ ಜಾಸ್ತಿ ನನಾತ್ ಕಾರ್ಯಕ್ರಮ ಇಟ್ಟೆ ಮಲ್ಪೊಲಿ ಒಂಜಿ ಕಾನ್ಫಿಡೆನ್ಸ್ ಬತ್ತಂದು ನಿಗ್ಲು ಮಾತಿರ್ಲ ಮಕ್ಕಳು ಎದ್ಕೊಂಡ್ರ. ನಾನೊಂದು ವಿಷಯ ಪಂಡ್ರು, ನಾನಿದ ಎಲಜ ದಿನ ಎಂಗ್ಲೊಂಜಿ ಒಂಜಿ ಟ್ರಸ್ಟ್ ಎಂಗ್ಲ ಇನಾಗ್ರೇಷನ್ ಅವರುಂಡು. ಸಮರ್ಪಣಾ ಪರಿವಾರ ಪನ್ಪುನ ಒಂಜಿ ಟ್ರಸ್ಟ್ ನಾವು ಮಾತೆಲ್ಲ ಸೇರೊಂದು ಮಲ್ತದ. ನಿಗ್ಲೆ ಮಾತು ಮಾತಿರ ಎಂಗ್ಲು ಸದಸ್ಯರು ಮಲ್ತದಲ್ಲ. ನಿಕ್ ಮಾತ್ರ ಲೈಟ್ ಮೆಂಬರ್ ನಕ್ಲು ಅಂಚ ನಮ್ಮ ಆ ಟ್ರಸ್ಟ್ದ ಮೂಲಕ ನಾನು ನಿರಂತರವಾದ ಖಾಲಿ ಮುದ್ದು ಕೃಷ್ಣ ಕಾರ್ಯಕ್ರಮ ಮಾತ್ರ ಅತ್ತು, ಪ್ರತಿ ತಿಂಗಳ ಬೇತೆ ಬೇತೆ ಸಾಮಾಜಿಕ ಆರೋಗ್ಯ ಕಾರ್ಯಕ್ರಮ, ಶೈಕ್ಷಣಿಕ ಕಾರ್ಯಕ್ರಮ ಮಲ್ಪರಲ್ಲ. ಇದಕ್ಕೆ ಮಾತ್ರ ಸಹಕಾರ ಬೋಡೊಂದು ಪನ್ನೊಂದು ಎನ್ನ ಪ್ರಾಸ್ತಾವಿಕ ಪಾತ್ರ ಉಂಟಾಯ. ನನ್ನ ದುಂಬು ನಮ್ಮ ಆಮಂತ್ರಣ ಪತ್ರಿಕೆ ಬಿಡುಗಡೆ. ರೌಂಡ್ ರೌಂಡ್
ಆತ್ಮೀಯರಾದ ಗಿರೀಶ್ ಆಳ್ವರವರು ಈ ಉತ್ಸವದ ಬಗ್ಗೆ ಒಂದೆರಡು ಆ, ಶುಭ ಮಾತುಗಳನ್ನು ಆಡಬೇಕಾಗಿ ಕೇಳ್ಕೊಳ್ತೇನೆ.
ಕೃಷ್ಣ ಕಾರ್ಯಕ್ರಮದ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮವನ್ನು ಈ ದೇವರ ಸಾನ್ನಿಧ್ಯದಲ್ಲಿ ಮಾಡುವಂಥ ಯೋಗವು ನಮಗೆ ದೇವರು ಕರುಣಿಸಿದರು. ಹಾಗೆ ಈ ಕಾರ್ಯಕ್ರಮವು ಒಳ್ಳೆಯ ರೀತಿಯಲ್ಲಿ ಇನ್ನೂ ಕೂಡ ನಡೆಯಲಿ. ಈ ಮೂರನೇ ವರ್ಷದ ಕಾರ್ಯಕ್ರಮವು ಅತಿ ಒಳ್ಳೆಯ ದೇವರ ದಯದಿಂದ ಒಳ್ಳೆಯ ರೀತಿಯಲ್ಲಿ ಆಗಲಿ ಅಂತ ಹಾರೈಸುತ್ತಾ, ಈ ಕಾರ್ಯಕ್ರಮವು ಯಶಸ್ವಿಗತವಾಗಿ ಆಗಲಿ ಅಂತ ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು.
ಬೇರೆ ಮಾತೆರೆಗ್ಲ ಶುಭ ಸಂಜೆದ ನಮನದೊಟ್ಟಿಗೆ ಸ್ಥಳ ಸಾನ್ನಿಧ್ಯದ ಮಾತಾ ದೈವ ದೇವರು ವಿಶೇಷವಾದ ಕಾರ್ಣಿಕದ ಅಪ್ಪೆಯರು ಪಣ್ಣಂದಾಂಡ ಅವು ಕುತ್ತಾರದಪ್ಪೆ.
ಒಂದು ಉದ್ಘಾಟನೆ ಮಾತ್ರ ಯಾನೊಂಜಿ ಟ್ರಸ್ಟ್ ಪಾಡು ಹದಿನೇಳು ನೆನಪಿಡು.
ಕುತ್ತಾರದಪ್ಪೆನ ಸಾನ್ನಿಧ್ಯೋಡು ಸಿದ್ಧಿವಿನಾಯಕನ ಕ್ಷೇತ್ರಡು ಒವೇ ಒಂಜಿ ಕಜ್ಜೊಗು ಕೈಪಾಡಂದಾಂಡಲ ಐನ ಒವೇ ಕ್ಷೇತ್ರೋಡು ಈ ಮಣ್ಣದ ವಾ ಮೂಲೆಡು ಮಂತುಂಡಲ ಐನ ನಿರ್ವಿಘ್ನವಾದ ನಡಪವನ ಸನಾತನ ಹಿಂದೂ ಧರ್ಮದ ಸಂಘಟನೆಗೂ ಉಳಿವುಗಾದ ಬೇತೆ ಬೇತೆ ಸಂಘಟನೆಲು ಬೇತೆ ಬೇತೆ ರೀತಿಯ ಕಾರ್ಯಕ್ರಮನ ಆಯೋಜನೆ ಮಲ್ಪನ ಮೂಲಕ ಪರಿವರ್ತನೆ ಜಗದ ನಿಯಮ ಪಂದು ಶ್ರೀಕೃಷ್ಣ ಉವಾಚ. ಇನಿ ಮಾತ ನಮ್ಮ ಬದುಕಿಗೆ ಪ್ರೇರಣೆದಾದ ಪಂಡ ಭಗವದ್ಗೀತೆ ಐಟೆಲ ನಮಕ್ ಮಾತೆರೆಗ್ಲ ಮಾದರಿಯಾದ ಜೀವನದ ಸ್ಫೂರ್ತಿ ಕೊರ್ಪುನ ಪಂಡ ಶ್ರೀಕೃಷ್ಣ ಪರಮಾತ್ಮ ದೇವರು. ಅಂಚಿನ ಶ್ರೀಕೃಷ್ಣನ ಪುದರ್ಡ್ ಅಪ್ಪೆಲ್ಲು ಆ ಜೋಕ್ಲೆನ ಮುದ್ದು ಕೃಷ್ಣನ ಯಶೋಧ ಕೃಷ್ಣನ ರೂಪಡು ತೂಪುನಂಚಿನ ಮಾಮಲ್ಲ ಕಜ್ಜಗು ಕರಿನ ಮೂಜಿ ವರ್ಷದಿಂಚ ವಿಶೇಷವಾದ ಘಟಾನುಘಟಿ ತಂಡೋಲು ಒರಿಯರ್ದೋರಿ ಪುದರ್ಪ ನೆರಜಿ ಇನ್ನು ಎಂಕ್ಲೆನ ಬಾರಿ ಮೋಕೆದಣ್ಣೆ ಆರ್ ಏಪಲ ಜನಕ್ಲೆಗೆ ಚೀಪೆ ಪಟ್ಟುನಾರೆ ಅರ್ನ ಕೈ ತಲಿತಿ ಹಿಡಿದ್ರೆ ಆ ಚೀಪೆದ ಕಮ್ಮೆನ ಬಾರಿ ಎಂಗು ಗೊತ್ತುಂಡು. ಇತ್ತೀಚೆಗೆ ಆಳ್ವಾಸ್ ಪಂಡ ಆಳ್ವಾಸ್ ಸ್ವೀಟ್ ಪಂಡಂದಾಂಡ ವಾಯಿಲ್ಲಾಡಿ ಎಡ್ಡೆ ಕಜ್ಜ ಅತನ ಒವೇ ಕಜ್ಜೆ ತಿನ್ನಂಡಲ ಸುರುಕು ಫೋನ್ ಪೋಪುನ ಆಳ್ವಾಸ್ ಇಟ್ಟೆನ್ ದಯಪನಗ ಈ ಪ್ರದೇಶಡು ಬಾರಿ ಪೊರ್ಲ ಕಂಠದ ರುಚಿ ಬೊಕ್ಕ ಸುಚಿ ಆಯ್ನಂಚಿನ ಒಂಜಿ ಚೀಪೆ ಪಟ್ಟುನೊಟ್ಟಿಗೆ ಆ ತುಳುನಾಡುದ ಕಂಬ್ಳನ್ ಒರಿಪವನಂಚಿನ ಸಾತಿಡ್ ಇನಿ ಜೋಕ್ಲೇನಿಂಚ ಸಾಂಕುವನ ಹೈಟೆಲ್ಲ ಹೆಚ್ಚ ರೀತಿಡ್ ಒಂಜಿ ಕಂಬ್ಳದ ಎರು ಸಾಂಕುನ ಬಣ್ಣಂದಾಂಡ ಐನೊಂಜಿ ನಡಪವಡುಂದಾಂಡ ಗಿರೀಶಣ್ಣನ ಪಾತ್ರ ಇನಿ ಅಂಚಿನ ಒಂಜಿ ಎಡ್ಡೆ ವ್ಯಕ್ತಿನ ಕೈಟಿ ಒಂಜಿ ಉತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಆತನ. ಬೊಕ ಮಾತ ವಿದ್ಯಾಕ್ಷೇತ್ರೋಡು ಇನಿ ವಿಶೇಷವಾದ ಗುರುಪೂರ್ಣಿಮೆ ಮಾತ ಶಿಕ್ಷಕ ವೃಂದಲೆಗ ಮಾತ ಗುರುಕುಲೆಗಲ ಯಾನು ವಿಶೇಷವಾದ ಗುರು ಪೌರ್ಣಿಮೆದ ನಮನನ್ನು ಸಲ್ಲಿಸ ಒಂದು ನಿಕ್ಲೆಡ್ದ ನಾತ್ ವಿದ್ಯಾರ್ಥಿಲೇನ ಭವಿಷ್ಯ ಉಜ್ವಲ ಆವಡ್ ಏರ್ ಮಾತ ಅಜ್ಞಾನೊಡ್ದು ಸುಜ್ಞಾನ ಕೊನಪುನ ಐತ ಒಟ್ಟುಗು ಮಾತೆರೆಗ್ಲ ಎಡ್ಡಾವಡು ಪಂದ್ಯಂಗ್ಲ ಅಧ್ಯಕ್ಷರು ಮೋಹನ್ ಶಿರ್ಲಾಲ್ ಎಂಕ್ಲೆನ ಬಹಳ ಅಪರೂಪದ ನಂಟು ಎರಡು ಸಾವಿರದ ಎರಡು ದಿಂಚೆಲ್ಲ ಯೋಜನೆ ಹಿಡ್ದು ಒಟ್ಟಾದಿತ್ತೀನಿ. ಸಾಮಾಜಿಕ ಕ್ಷೇತ್ರೋಡು ದದಾಂಡಲ ಹೊಸತನ ಮಲ್ಪುನನೇ ಸಾಮಾಜಿಕ ಕಾರ್ಯಕರ್ತರು ತನ್ನ ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೆ ಸರ್ವ ಸ್ವ ಪನ್ಪಿನ ಒಂಜಿ ನೆಲೆಟ್ಟು ಬದುಕುನ ಅಂಚಿನ ಕಾರ್ಯಕರ್ತರು. ಅಂಚಿನ ಸಂದರ್ಭದ ಮುದ್ದು ಕೃಷ್ಣದೊಟ್ಟಿಗೆ ಎಲ್ಲ ಒಂಜಿ ಅವು ಎಂಕಲ ಎತ್ತೇನೆ ಗೊತ್ತಾಯ್ನೆ ಆ ಒಂಜಿ ಟ್ರಸ್ಟ್ ಲೋಕಾರ್ಪಣೆದ ಮೂಲಕ ಏತಿತ್ತಂಡಲ ಆ ನಮ್ಮ ಸಮಾಜದ ಇಟ್ಲ ವಿಶೇಷವಾದ ನಮ್ಮ ಹಿಂದುಳಿದ ಸಮಾಜದಲ್ಲಿ ಮಾತ ಇಟ್ಟು ಬರ್ಪುನಂಚಿನ ಕಷ್ಟ ಕಾರ್ಪಣ್ಯಗೆ ಸಹಕಾರಿ ಆವಡ್ ಎಲ್ಲಂಜಿದ ಕಾರ್ಯಕ್ರಮ ನಿರ್ವಿಘ್ನವಾದವಡು ಆಯ್ನಾತ್ ಹೆಚ್ಚಿನ ಪ್ರಚಾರನು ಕೊರ್ಕ ನಮ್ಮ ಕಾಪುಂಡು ಬೇತೆ ಬೇತೆ ಕಾರ್ಯಕ್ರಮದ ಒತ್ತಡ ಉಂಡು. ಅಂಡ ನಮ್ಮ ಕಾರ್ಯಕ್ರಮ ಬಾರಿ ಪೊರ್ಲುಡು ಅಷ್ಟಮಿದ ಮನದಾನಿ ಮಸೂಡಿಕೆದ ಮೂಡೆಲ ಕೋರಿಲ ತಿಂದು ಜೆತ್ತದು ಲಕ್ಕಿ ಬಕ್ಕ ಆಪುನ ಕಾರ್ಯಕ್ರಮ ದಾಲ ಸ್ಟ್ರೆಸ್ ಉಪ್ಪುಜಿ ಮಸೂಡಿಕೆದ ಮೂಡೆ ಬೈಪಾರಂಡು ಸೇಮೆ ದಡ್ಡೆ ಮನ್ಪೇರಂಡು ಮಾತ ಮುಗಿದುಪ್ಪುಂಡು ಗಿರೀಶಣ್ಣ. ಅಂಚಾದುಪ್ಪುನಾಗ ಹೆಚ್ಚಿನ ರೀತಿಯಲ್ಲಿ ನಮ್ಮ ಮಾತಿರ್ಲ ನಮ್ಮಲ್ಲ ಒಟ್ಟಿಗೆ ಸೇರೊಂದು ಪ್ರಚಾರನು ಕೊರ್ಕ ಪ್ರಚಾರದೊಟ್ಟಿಗೆ ಈ ಕಾರ್ಯಕ್ರಮ ಬಾರಿ ಪೊರ್ಲುಡು ಒಂಜಿ ಮಾದರಿ ಕಾರ್ಯಕ್ರಮ ಈ ಕಾರ್ಯಕ್ರಮ ಒಂಜಾತ್ ಸಮಾಜ ಸೇವೆಗೆ ಸ್ಫೂರ್ತಿ ಕೊರ್ಪುನಂಚಿನ ಬೇಲೆ ನಡಪಡ ಪಣ್ಣದು ಸೇರ್ನಕ್ಲೆಗೆ ಮಾತೆರೆಗಳ ಸೊಲ್ಮೆ ಸಂದಾಯ್ತ ಮಲ್ತೊಂದು ಗುರು ಪೌರ್ಣಿಮೆದ ನನವರ ಶುಭಾಶಯನ ಕೊರಂದಿಲ್ಲ ಸೊಲ್ಮೆ.
ನಮ್ಮ ಮೈಸೂರು
ಮಾಂತೆರೆಗಳ ಸೊಲ್ಮೆಲು ನಿಧಾನಿಕ ದೇವಸ್ಥಾನ ಸಾನ್ನಿಧ್ಯರು ಮುದ್ದು ಕೃಷ್ಣ ಉತ್ಸವ ಸಮಿತಿ ಕುತ್ತಾರು ಮೊದಲ ಮೂಜಿನೇ ವರ್ಷದ ಉಚ್ಚಯದ ಒಂಜಿ ಪೊರ್ಲುದ ಈ ಲೇಸ್ ನಡಪು ನೆಲ್ಪ ಆ ಉಚ್ಚಯದ ಆ ಒಂಜಿ ಆಮಂತ್ರಣ ಪತ್ರಿಕೆ ಅಂದು ಜನಮಾನ್ಯ ಮಂದಿ ಮಂದಿರ ಗೊತ್ತಾವಡು ಉತ್ಸವದ ಆಮಂತ್ರಣ ಪತ್ರಿಕೆ ಬೋಡು ನಂಗೆ ಆಮಂತ್ರಣ ಪತ್ರಿಕೆ ದೇವನ ಸಾನ್ನಿಧ್ಯ ಉದ್ದೀಪನ ಮಂತೇರು ಗಿರೀಶ್ ಆಳ್ವೇರು. ಆ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿದಾನಿ ಶ್ರೀಕೃಷ್ಣ ಪುಟ್ಟದೆ ಪನ್ಪಿನ ಪುರಾಣ ಗೊತ್ತಿನ ಸತ್ಯ. ಅಂಚ ಕೃಷ್ಣೇ ಪುಟ್ಟನಾಗ ಬಾಕಿದಾಗ ಮಾತ್ರ ಪುಟ್ಟನಾಗ ಚೀಪೆ ಕೊಟ್ಟು ಜರಿಗೆ ಕೃಷ್ಣ ಪುಟ್ಟನಾಗ ಮಾತ್ರ ಕೃಷ್ಣನ ಕೃಷ್ಣಗೆ ಪುದರೇ ಬತ್ತಿ ನೆಂಚೇನೆ ಇಂಚ ಪಂಡನಾಂಡ ಜನ್ಮಾಷ್ಟಮಿ ತಿಥಿತೊಟ್ಟಿಗೆ ಅಷ್ಟಮಿ ಆ ತಿಥಿನ ಪನ್ಪಿಟ್ಟು ಕೃಷ್ಣಗೆ ಮಾತ್ರ ಬೇರೆ ಇಲ್ಲ ಹುಟ್ಟು ಬರಬೋದೊಟ್ಟಿಗೆ ತಿಥಿನ ಪನ್ಪ ಕ್ರಮ ಇಜ್ಜಿ. ಜನ್ಮಾಷ್ಟಮಿಂದ ಬಂದು ಕೃಷ್ಣಗೆ ಮಾತ್ರ ಪಂಡನಾಂಡ ಕೃಷ್ಣ ಲೋಕವಂದಿ ಎಂದು ಪನ್ಪೇರು. ಆ ಮಹಾಪುರುಷೇ ದೇವರು ಪನ್ಪಿನ ಮಹಾಪುರುಷ ಅಂತ ಅರ್ಥ. ಯುಗ ಯುಗಗಳಿಗೂ ನೀನು ದರ್ಶನ ಕೊರ್ಪೆ ಅಂದ್ರೆ ರಾಮೇ ಪಂಡೆಂದಾಂಡ ಆ ಅದನ್ನ ನಿಜವಾದ ಅರ್ಥ ಬಂತು ಕೊಡ್ತೀನಿ ಅಂದ್ರೆ ಕೃಷ್ಣ ಮಾತ್ರ. ಪಂಡ ಜಾಂಬವಂತ ಬತ್ತಿ ಮಂಚಿನ ಜಾಂಬವಂತ ಗಾಡು ಹನುಮಂತ ಗಾವಾಡು ಯುಗ ಯುಗಗಳಲ್ಲಿ ದರ್ಶನ ಕೊಡ್ಪ ರಾಮೇ ಪಂಡೇನು ಆ ನಿಜ ಮಂತು ಕೊಡ್ತೀನಿ ಕೃಷ್ಣ ನಾಳೆ ಕೂಡ ಆ ದೇವರ ಲಾಭೆ ಮಹಾನುಭಾವ ಮಹಾಪುರುಷ ಲಾಭೆ ಅಂತ ಕೃಷ್ಣ ಪುಟ್ನಾಗ ಎನ್ನ ಅಮ್ಮ ಪನುಂತ ಇಡೀ ಊರು ಚೀಪೆ ಪಟ್ಟ ಜರಿಗೆ ಒಡೆ ಮುಟ್ಟ ಬಣ್ಣದಾಂಡ ಭೂಮಿಗೆ ಮಾತ್ರ ಸಕ್ಕರೆ ಬಿರ್ಕೋರು ದಯ ಪಂಡ ಅಂತ ಪಿಜಿನ ಸ ಪಿಜಿನ ಮಾತ ತಿನ್ನೊಂದು ಪೋಂಡ ಸಕ್ಕರೆ ಪಟ್ಟದ ಚೀಪೆ ಪಟ್ಟದ ಇರಂದು ಅಂಚೆ ಇನಿತಾನೆ ಖುಷಿ ಪಡೆದಾಂಡ ಮೂಜಿನ ವರ್ಷದ ಉಚ್ಚೆ ನೀವು ಮುದ್ದು ಕೃಷ್ಣ ಉತ್ಸವ ಸಮಿತಿ ಕುತ್ತಾರು ಮಕ್ಕಳನ್ನ ಆ ಚೀಪೆನ ಪಟ್ನಿ ಪಟ್ಟದಾಂಡ ಗಿರೀಶ್ ಆಳ್ಬೇರು ನಮ್ಮ ಧನೋಕ ಪಡ್ಲೆಕ್ಕನೆ ಆರನ್ನ ಕೈತಲು ಕೂಡ ಅದೇ ಗೊತ್ತಿದೆ ಚೀಪೆ ಪಡ್ಬೇಕು ಅಂತ. ಆ ಚೀಪೆ ನಿಜವಾದ ಖುಷಿ ಪಡೆದಾಂಡ ಕೃಷ್ಣ ಪುಟ್ಟ ಚೀಪೆ ಪಟ್ಟದೇರು ಪಡೆದಾಂಡ ಆಳುವ ರೀತಿಯಲ್ಲಿ ಉದ್ದೀಪ ಚೀಪೆ ಪಡ್ಲೇಕನಾಂಡು ಅಪ್ಪಂಡ ಕೃಷ್ಣ ಎಲ್ಲಂಜಿ ಜನ್ಮಾಷ್ಟಮಿ ಆಪನ ಆಚರಣೆ ನಾವು ಪಲ್ಲೇಕನ ಜನ್ಮದ ಜನ್ಮಾಷ್ಟಮಿ ಪಂಡ ಕೃಷ್ಣಗ ಮಾತ್ರ ಬೇತೆ ಏರೆಗ್ಲ ಅಷ್ಟ ರಾಮ ಕೊಂಚ ರಾಮಗ ಕೃಷ್ಣ ರಾಮನವಮಿಂದು ಬರ್ಕೊಂಡು ಕೃಷ್ಣಗೆ ಜನ್ಮಾಷ್ಟಮಿ ಎಂದು ಬರ್ಕೊಂಡು ಇವಾಗ ನವಮಾತ ಪುಟ್ಟನಾಗ ಆ ತಿಥಿನ ಪಂಡದ ಸುರೇಶ ಪುಟ್ಟ ಕ್ರಮ ಇಜ್ಜಿ ಆ ಪುಟ್ಟನ ದಿನ ಮಾತ್ರ ಅಂದು ಬಂಕಿನ ದಿನ ಅಂದಾಟ ವಾರ ಅಂದು ಮಾತ್ರ. ಅಂಚ ಆ ಬಾರಿ ಮಹತ್ವಪೂರ್ಣ ಆಚರಣೆ ನಮ್ಮ ಸಂಸ್ಕಾರ ಕಲ್ತು ಕೊಟ್ಟು ಹಿರಿಯಾಕಲ ಮಂಚಿನ ಸಂಸ್ಕಾರ ಗುರುಕುಲ ಬಂಡಂಚಿನ ಅಥವಾ ಅಪ್ಪೆಮ್ಮ ಬಂಡಿನ ಅಥವಾ ನಮ್ಮ ಸ್ನೇಹಿತ ನೀನು ಮಾತ್ರ ಒಟ್ಟೊಟ್ಟು ಬಂಡದಾಂಡ ಶ್ರೀಕೃಷ್ಣ ಜನ್ಮಾಷ್ಟಮಿ ಪಂಡ ಅವು ಲೋಕರ್ಮಗಳ ಖುಷೀತ ವಿಚಾರ ಅಂದು ಅಂಚಿನಲ್ಪ ಒಂಜಿ ಉಚ್ಚಯನ ನಮ್ಮಲ್ಪ ಮನ್ಪುನಪ ಉದ್ದು ಕೃಷ್ಣ ಮನ್ಪು ರೈಟ ಯಶೋಧ ಕೃಷ್ಣ ಅಂಚ ರಾಧಾಕೃಷ್ಣ ಕೃಷ್ಣಗೆ ನಿಜ ರಾಧಾಕೃಷ್ಣ ಪನ್ಪುನೆ ಹೊರತು ಕೃಷ್ಣನ ಸಾಮಾನ್ಯ ರೀತಿ ಕೃಷ್ಣ ರಾಧಾಕೃಷ್ಣ ಕೃಷ್ಣಗೆ ರಾಧಾಕೃಷ್ಣ ಅದೇ ಖುಷಿಗೆ ಆ ರುಕ್ಮಿಣಿ ಕೃಷ್ಣ ಸತ್ಯಭಾಮನ ಕಾಳಿಂದಿ ಅಂಚ ಬೆತೆ ಎನ್ಮ ಒಡೆದೆಲ್ಲ ಉಂಟು ಅಷ್ಟಮಹಿಷರ ಹೆಂಡತಿ ಅದು ರಾಧ ರಾಧೆ ರಾಧೆಗಾದ್ರ ಮೀಸಲಿಟ್ಟಿದ್ದೇನೆ ಕೃಷ್ಣ ಮನ್ಪೆ ಅಂಚ ರಾಧಾಕೃಷ್ಣನ ಈ ಒಂಜಿ ಈ ಉತ್ಸವ ಸಮಿತಿ ಉಚ್ಚಯಡು ಒಂಜಿ ಪಾಲ್ದೆತ್ತು ಒಂಜಿನ ಒಂಜಿ ಅಂಗ ಆದುಕೊಂಡು ಅಂಚ ಈ ಮಾತ ಪೊರ್ಲುದ ಲೇಸು ನಡಪವನಲ್ಪ ನಿಖಲ್ನ ಈ ಉಚ್ಚಯ ಮೂಜಿನ ವರ್ಷದ ಉಚ್ಚಯಡು ಪೊರ್ಲ ಕಂಡು ನಡೆದು ಹೊರಡ್ಕೊಂಡು ಕ್ಷೇತ್ರದ ದೇವರ ಸಾನ್ನಿಧ್ಯ ವಂತಿನಿ ಪೊರ್ಲದ ಉಚ್ಚಯ ಅಂದು ಈ ಆಮಂತ್ರದ ಬಿಡುಗಡೆ ನಿಖಲ್ನ ಕಾರ್ಯಕ್ರಮ ಪೊರ್ಲು ಆಡುಕೊಂಡು ಆಶಯದೊಟ್ಟಿಗೆ ಖುಷಿ ಬಣ್ಣದ ನೇಟು ಪ್ರಧಾನ ಕಾರ್ಯ ಅಂತ ಅದೇ ನಮಗೆ ರಾಮಚಂದ್ರ ಆಚಾರ್ಯರು ಅಂಚ ನಿಖಲ ಕಾರ್ಯಕ್ರಮ ಪೊರ್ಲು ಆಡುಕೊಂಡದು ಮೋಹನ್ ಶಿತ್ಲಾರ್ ಅಧ್ಯಕ್ಷರು ನಿಖಲ್ ಮಾತ ಎಡ್ಡೆ ಬೆನ್ನಿ ಬೀರ್ಪನಕಲ್ ಪಕ್ಕ ಬೇರೆ
ವಸಂತ ಮಾಸ್ಟರ್.
ವಸಂತೇರಿ ದುಂಬುದ ಪರಿ ಇನಿ ಕೂಡ ಯಾನ್ ಲೋಕ ಮಾತ್ರ ಈಗ ಪರಾ ಪರಿಚಯದ ಒಂಜಿ ಪತ್ತು ನಲ್ಪ ಮುಪ್ಪ ನಲ್ಪ ವರ್ಷ ಆಂಡದ ಮುಪ್ಪ ವರ್ಷ ಜಾಸ್ತಿ ಆಂಡ್ ಅಂಚ ಇಂತಿ ಮಾತ ಉಪ್ಪುನವರು ಖುಷಿ ಅಂಚ ಈ ಖುಷಿ ಏನೋ ಲೆತ್ತಾರೆ ನಿಕ್ಲೆ ಸೊಲ್ಮೆಲು ನಿಕ್ಲ ಕಾರ್ಯಕ್ರಮ ಪೊರ್ಲವರು.
ಕಾರ್ಯಕ್ರಮ. ಈ ಕಾರ್ಯಕ್ರಮವು ಕೊನೆಯ ಕಾರ್ಯಕ್ರಮ ನಮ್ಮ ಧನ್ಯವಾದ ಕಾರ್ಯಕ್ರಮ, ಅದನ್ನು ನಮ್ಮ ವಸಂತ ರೈಗಳು ನಡೆಸಿಕೊಳ್ಬೇಕಂತ ಹೇಳಿ.
ಏಕ
ಇನಿ ರಾಜರಾಜೇಶ್ವರಪ್ಪನ ಮಡಿಲು ಗಣಪತಿ ದೇವರ ಸನ್ನಿಧಾನದ ಇನಿ ಮೂಜಿನ
ಎಡ್ಡೆ ಟ್ಯಾಲೆಂಟ್ ನಾಟಕ ಕಲಾವಿದ ಎನ್ನ ಎನ್ನ ಒಟ್ಟಿಗೆ ಏಪಲ
ಮುಂದೆ
ವರ್ಷದ ಮುದ್ದು ಕೃಷ್ಣ ಕಾರ್ಯಕ್ರಮದ ಆಮಂತ್ರಣ
ಪೂರ ಲಯನ್ಸ್ ಉಲ್ಲೆ ಒಟ್ಟಿಗೆ ಕುಡ್ಲದ
ಹಾಂ ಯಾನ್ ರೋಟ್ರಿ ಪೆರ್ಲಗಡ್ಡೆ.
ಪತ್ರಿಕೆ ಬಿಡುಗಡೆದ ವೇದಿಕೆ ನಮ್ಮ ಮೂಲುಲ್ಲ. ಅಂಚನೆ ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಅಂಚನೆ ಉದ್ಘಾಟನೆ ಮನ್ಪುನಂಚಿನ ರೀತಿ ಅಧ್ಯಕ್ಷರಾದಂಚಿನ ಧನಲಕ್ಷ್ಮಿ ಮೇಡಮ್ ಆದರೆ
ಧನಕ್ಕ ಧನಕ್ಕ ಉಂಡ ಗೊತ್ತಾಗ
ಅದು
ಗಿರೀಶರ ಬಗ್ಗೆ ದಿಂಜ ಪಾತೇರಿ ಬಾರಿ ಖುಷಿ ಅಂಡವಲ್ಲ ಎಂಕ್ಲೆಲ್ಲ ಪೋಂದುಲ್ಲ ಅಂಚನೆ ಈರೆಗ್ಲ ಎಂಕ್ಲ ಈತ ಈ ಕಾರ್ಯಕ್ರಮದ ಬರತೇರಿ ಸೊಲ್ಮೆಲು.
ಯಾನ್ ಕಂಬ್ಳಗೆ ಏಪಲ ಬರ್ಪೆ
ಈ ಸರಿ ಉಂಡ ನಮಕ್ ಮುಖ್ಯಮಂತ್ರಿ ಬತ್ತಿನ ಒಂಚೂರು ಉಂದು
ಅಂಚನೆ ಸುರಕ್ಷ ಸುರೇಶ್ ಆಚಾರ್ಯ ಇನಿ
ಅಪ್ಪಸಿ ಯಾನ್
ಕೆಲವು ಆರ್ಟಿಸ್ಟ್ ನಕುಲು ಮಾತ ಅಂಜುವಲ್ ಬರ್ಪೇರು.
ಒಂಜಿ ಕಾರ್ಯಕ್ರಮ ಅಂಚನೆ ಆರು ದಿಂಜ ಪಂಡೇರು ಎಂಕ್ಲೆಲ್ಲ ಖುಷಿ ಅಂಡ್ ಆರೆಗ್ ಈ ಕಾರ್ಯಕ್ರಮ ಬತ್ತಿತ್ತು ಅಭಿಪ್ರಾಯ ಪಂಡೆಕ್
ವರ್ಷ ನಮ್ಮ ದೇತನ ಪೋಪುನ ಅಂಚ
ಮುರನಿರ್ಡ ಪನ್ಪುನು ಬೊಕ್ಕ.
ಅಂಚನೆ ವೇದಿಕೆಯಲ್ಲಿ ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷರು, ನನ್ನ ಮುದ್ದುಕೃಷ್ಣದ ಅಧ್ಯಕ್ಷರು, ಅಂಚನೆ ಜೀವನ್ ಸರ್, ಸುಷ್ಮಾ ಮೇಡಮ್,
ಅನುಪಮ.
ಅನು ಮೇಡಮ್, ಸರ್, ಹರೀಶ್ ಸರ್, ಮಾತೆಲ್ಲ ಫುಲ್ ಮಾತೆಲ್ಲ ಸೇರ್ದು ಈ ಕಾರ್ಯಕ್ರಮ ಬರ್ತದೆ.
ಅನುಪಮ ಅದು ಗೊತ್ತಿದೆ. ಆ ಅಂಗಡಿದ ಸ್ಟೋರೇಜ್ ಅಂಗನವಾಡಿ ಕವರ್ ಆಪುಂಡು ವಿಡಿಯೋ.
ಎಂಕ್ಲೆನೆ ಎಡ್ಡೆ ತೋಜತ್ ಕೊರಿಯರು ಆತ್ಮೀಯರು ಬೈದರು ಅಕ್ಲೆಲ್ಲ ಮೋಕೆದ ಸೊಲ್ಮೆನ್ ಪಂಡಂತು ಈ ಕಾರ್ಯಕ್ರಮ.